Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಇವತ್ತು ಪಾಪ ಪ್ರದೀಪ್ ಈಶ್ವರ್ ಅವರು ಮಾತಾಡಿದ್ರು, ನಾನೇ ಪವನ್ ಕಲ್ಯಾಣ್ ಚಿಕ್ಕಬಳ್ಳಾಪುರಕ್ಕೆ ಅಂತ. ಅದು ಪವನ್ ಕಲ್ಯಾಣ್ ಅಲ್ಲ ಅಂದರೆ ನಾನು ಪವನ್ ಕಲ್ಯಾಣ್ ಚಿಕ್ಕಬಳ್ಳಾಪುರಕ್ಕೆ ಅಂತಂದ್ರು. ಸ್ನೇಹಿತ ಪ್ರದೀಪ್ ಈಶ್ವರ್ ಅವರೇ, ನೀವೊಬ್ಬ ಹೊಸ ಶಾಸಕರು, ನಾನೊಬ್ಬ ಹೊಸ ಶಾಸಕನು. ಸೊ ದಯವಿಟ್ಟು ಏನಾಗ್ತದೆ, ಎಲ್ಲೋ ಒಂದು ಕಡೆ ಮುಜುಗರ ಆಗ್ತದೆ. ನೀವು ನನ್ನ ಫ್ರೆಂಡು ವಿಧಾನಸೌಧದಲ್ಲಿ ಅಣ್ಣ ಅಂತ ನೀವು ಓಡ್ ಬರ್ತೀರಿ, ಕಾಫಿ ಕುಡಿತೀವಿ, ಎಲ್ಲ ಮಾಡ್ತೀವಿ. ಈ ಟ್ರೋಲ್ ನೋಡ್ತೀವಿ, ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ನಾವು ಏನು ಹೇಳ್ತೀವೋ ಶಾಸಕರಾಗಿ ಜನ ಗಮನಿಸ್ತಾ ಇರ್ತಾರೆ, ಅದನ್ನ ನಡ್ಸ್ಕೊಬೇಕು ನಾವು. ನಾನು ಹೇಳಿದೆ ಕುಮಾರಸ್ವಾಮಿ ಅವ್ರಿಗೊಂದು ಮಾತಂತೆ, ಎಲ್ಲರಿಗಿಂತ ಹೆಚ್ಚಿ ಓಟ್ ಕೊಡದೇ ಇದ್ರೆ ನಿಮ್ಮ ಮನೆ ಬಾರಿಗೆ ಬರೋಣ ಅಂತಂದೆ. ನನ್ನ ಜನ ನಂಬ್ಕೊಂಡು ಹೇಳಿದ್ದೀನಿ. ಇವತ್ತು ನೀವೇ ಹೇಳಿದ್ರಿ, ಅದೆಲ್ಲ ಬಿಡಿ, ನೀವು ಆವೇಶದಿಂದ ಮಾತಾಡಿದ್ರಿ ಎಲ್ಲಿ ಮುಳಬಾಗ್ಲಲ್ಲಿ, ಸಾರಿ ಚಿಕ್ಕಬಳ್ಳಾಪುರದಲ್ಲಿ, ಏನಂತ ಒಂದು ಓಟ್ ಜಾಸ್ತಿ ತಗೊಂಡ್ರೆ ರಾಜೀನಾಮೆ ಕೊಡ್ತೀನಿ ಅಂತ ನಾನು ಅನ್ಕೊಂಡೆ. ಮೋಸ್ಟ್ಲಿ ಎಲ್ಲ ಆವೇಶದಿಂದ ಇರ್ಬೋದು, ಎಕ್ಸೈಟ್ಮೆಂಟ್. ಅದೇ ಪದನ ನೀವು ಪ್ರಾದೇಶಿಕ ಕರ್ನಾಟಕ ಪ್ರಾದೇಶಿಕ ಪಕ್ಷದಲ್ಲಿ ಸರ್ ಆಫೀಸಲ್ಲಿ ಪದ ಮತ್ತೆ ಬಳಸಿದ್ರಿ ನೀವು. ನಾನು ನೋಡಿದೆ, I will observe, ನಾನು ನೋಡಿದೆ. ನಾನು ಅವತ್ತು ಅನ್ಕೊಂಡೆ, ಯಾಕಣ್ಣ ನಿನಗೆ ಬೇಕಿತ್ತು ಅನ್ಕೊಂಡೆ. ರಾಜಕಾರಣ ಇವತ್ತು ಹೆಂಗಿರುತ್ತೆ ಹೇಳಕ್ಕಾಗಲ್ಲ. ಅದೇ ನೀರು ಒಂದು ಓಟ್ ಅಲ್ಲ, ನಿಮ್ಮ ಕ್ಷೇತ್ರದಲ್ಲಿ 20,000 ಓಟ್ ಲೀಡ್ ಬಂದಿದೆ ಅವ್ರಿಗೆ. ಸೊ ಜನ ಗಮನಿಸ್ತಾ ಇರ್ತಾರೆ. ರಾಜಕಾರಣಿಗಳಂದ್ರೆ ನೀವು ಒಬ್ಬರೇ ಅಲ್ಲ, ನಾನು ಕೂಡ ಸೇರ್ಕೊಂತೀನಿ. ನಾವೇನು ಹೇಳ್ತೀವೋ ಅದನ್ನ ನಡೆಸ್ಕೊಳ್ಳೋಕ್ಕೆ ಪೂರ್ತಿ ಟ್ರೈ ಮಾಡೋಣ. ಸೊ ಅದರಿಂದ ನನ್ನ ಸ್ನೇಹಿತರಿಗೆ ಹೇಳ್ತೀನಿ, ದಯವಿಟ್ಟು ಇನ್ಮುಂದಾದರೂ ಜನಕ್ಕೆ ಸ್ಪಂದಿಸುವಂಥ ಕಾರ್ಯಕ್ರಮ ನಾವು ಮಾಡೋಣ ಅಂತ ಹೇಳ್ತೀವಿ, ಇವೆಲ್ಲ ಬಿಟ್ಬಿಡೋಣ ಅಂತ ಹೇಳ್ತೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.